Hi friends, welcome our channel Vidya Saviruchi. ನಾವು ಇವತ್ತು ಅಂಬೇಡ್ಕರ್ ಜಯಂತಿ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ಈಗ ಒಂದು ಕಟ್ಟು ನಾವು ಅರವೆ ಸೊಪ್ಪು ಹಾಗೆ ಸಬ್ಬಸಿಗೆ ಸೊಪ್ಪು ಉಪಯೋಗಿಸ್ಕೊಂಡು ಬಸ್ಸಾಂಬಾರು ಹಾಗೆ ಕಾಳನ್ನು ಯಾವ ರೀತಿಯಾಗಿ ಮಾಡ್ಕೊಂಬರೋಣ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಬರುತ್ತೆ, ಒಂದು ಸರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಯಾರೆಲ್ಲ ನಮ್ಮ ಹೊಸ್ದಾಗಿ ನೋಡ್ತಾಯಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಒಂದು ಕಟ್ಟು ಸಬ್ಬಸಿಗೆ, ಒಂದು ಕಟ್ಟು ಅರವೆ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ನಾಲ್ಕೈದು ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಂಡು ಇಟ್ಕೊಂಡಿರ್ತೀನಿ. ಹಾಗೆ ಒಂದು ನಾವು ಟೀ ಕುಡಿತೀವಲ್ಲ, ಆ ಕಪ್ಪಲ್ಲಿ ನಾವು ಒಂದು ಕಪ್ ತೊಗರಿಬೇಳೆ, ಒಂದು ಕಪ್ ಹೆಸ್ರು ಕಾಳನ್ನು ತೊಗೊಂಡಿದ್ದೀನಿ, ಸಮ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅದೇ ರೀತಿ ನೀವು ತೊಗೊಳ್ರಿ. ಹಾಗೆ ಮೆಂತ್ಯಕಾಳು, ಅರಿಶಿಣ, ಹೀಗೆ ಒಣಮೆಣ್ಸಿನ್ಕಾಯಿ, ಹಾಗೆ ಮೆಣಸಿನ್ಕಾಳು, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಹಾಗೆ ಜೀರಿಗೆ, ಇವೆಲ್ಲ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ತೊಗೋಬೇಕು. ಹಾಗೆ ಇದಕ್ಕೆ ಬೇಕಾಗಿರೋದು ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಹಾಗೆ ಒಂದು ಅರ್ಧ ಬೌಲ್ ಕೊಬ್ಬರಿ, ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಸಾಂಬಾರು ಪೌಡ್ರು, ಖಾರದ ಪುಡಿ ಬೇಕಾಗುತ್ತೆ. ಇದನ್ನು ಒಣಮೆಣ್ಸಿನ್ಕಾಯಿ, ಈರುಳ್ಳಿನ ಸಣ್ಣದಾಗಿ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿನ ಸಹಿತ ನಾನು ಜಜ್ಜಿ ಇಟ್ಕೊಂಡಿರ್ತೀನಿ. ಈಗ ನಾನು ನೋಡಿರಿ ಫ್ರೆಂಡ್ಸ್, ಸೊಪ್ಪುಗಳನ್ನೆಲ್ಲ ತೊಳೆದ್ಬಿಟ್ಟು ಯಾವ ರೀತಿಯಾಗಿ ಕ್ಲೀನಾಗಿ ಇಟ್ಕೊಂಡಿದ್ದೀವಿ, ಅದೇ ರೀತಿ ಕ್ಲೀನಾಗಿರಬೇಕು. ನಾವಿವಾಗ ಒಂದು ಪಾತ್ರೆಯಲ್ಲಿ ನೀರು ಸಹಿತ ಹಾಕಿಟ್ಕೊಂಡಿದ್ದೀವಿ. ನೀರು ಕುದೀತಾ ಐತೆ ಇವಾಗ ಗ್ಯಾಸ್ ಮೇಲೆ. ಆ ಕಪ್ಪಲ್ಲಿ 3 ಕಪ್ಪು ನೀರು ಕುದಿಯೋಕೆ ಇಟ್ಟಿದ್ದೀವಿ. ನಾವು ಕಾಳುಗಳನ್ನ ಸಹಿತ ತೊಳೆದು ಇಟ್ಕೊಂಡಿರ್ತೀವಿ. ಈಗ ನೀರು ಬಿಸಿ ಆದ ತಕ್ಷಣ ಇದು ಕಾಳುಗಳನ್ನ ಅದಕ್ಕೆ ಹಾಕ್ತೀವಿ. ಈ ನೀರನ್ನು ತೊಳೆದಿರುವ ನೀರುಗಳನ್ನು ನಾವು ಗಿಡಗಳಿಗೆ ಉಪಯೋಗಿಸ್ತೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಪ್ರೋಟೀನಾಗಿ ಬೆಳೆಯುತ್ತೆ. ಹಾಗೆ ನೀರು ಚೆನ್ನಾಗಿ ಕುದಿಯಬೇಕಾದ್ರೆ ನಾವು ಕಾಳುಗಳನ್ನು ಹಾಕ್ತೀವಿ. ಹಾಗೆ ಇದು ಕುದ್ದ ತಕ್ಷಣ ಒಂದು ಸ್ವಲ್ಪ ಆಮೇಲೆ ಸೊಪ್ಪುಗಳನ್ನು ಇದಕ್ಕೆ ಆ್ಯಡ್ ಮಾಡ್ತೀವಿ. ನಾವು ಇದಕ್ಕೆ ಟೊಮೊಟೊ ಸಹಿತ ತೊಳೆದುಬಿಟ್ಟು ಇದರಲ್ಲೇ ಬೇಯಿಸ್ಕೊತೀವಿ. ಅದು ಸಾಂಬಾರಿಗೆ ಸ್ವಲ್ಪ ಟೇಸ್ಟಾಗಿ ಬರುತ್ತೆ ಅಂತ. ನೋಡಿರಿ, ಈ ರೀತಿಯಾಗಿ ನಾವು ಸೊಪ್ಪುಗಳನ್ನು ಕಾಳುಗಳನ್ನ ಬೆಂದಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಉಪ್ಪು ಹಾಕಿದರೆ ಅದಕ್ಕೆಲ್ಲ ಕಡೆ ನೀಟಾಗಿ ಉಪ್ಪು ಟೇಸ್ಟಾಗಿ ಬರುತ್ತೆ. ಈಗ ಈ ಥರ ಬೆಂದಿದೆ. ಇದು ಬಂದಮೇಲೆ ನಾವು ಸೊಪ್ಪನ್ನು ಬಸಿತಾ ಇದ್ದೀವಿ. ಆ ನೀರು ಸಪ್ರೇಟು, ಕಾಳು ಸಪ್ರೇಟಾಗಿ ಮಾಡ್ಕೊತೀವಿ. ಕಾಳಲ್ಲಿ ಸ್ವಲ್ಪ ನೀರಿರುತ್ತೆ, ಅದನ್ನು ತೆಗೆದ್ಬಿಟ್ಟು ಬಸ್ಕೊತೀವಿ. ಈ ಥರ ಮಸಿಬೇಕು. ಸ್ವಲ್ಪ ನೀರಿರೋದು ಕೆಳಗಡೆ ಬಿಟ್ಕೊಡುತ್ತೆ. ಈಗ ನಾವು ಇದಕ್ಕೆ ಸೊಪ್ಪಿಗೆ ಒಗ್ಗರಣೆ ಕೊಟ್ಕೊಳಕ್ಕೆ ಆವಾಗಲೇ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಜಜ್ಜಿರ್ತೀವಲ್ಲ, ಅದನ್ನೆಲ್ಲ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಸಾಂಬಾರಿಗೆ ಹಾಕೋಣ. ಈ ಥರ ಎಲ್ಲ ಚೆನ್ನಾಗಿ ಗ್ಯಾಸ್ ಮೇಲೆ ಜೋರಾಗಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಹಾಕ್ತಾಯಿದ್ದೀವಿ ನೋಡಿ. ಇವಾಗ ಪಲ್ಯಕ್ಕೆ ರೆಡಿ ಆಯಿತು. ಇದು ಕಾಳುಗಳು ಬೆರೆಸ್ಬಿಟ್ರೆ ಇದು ಪಲ್ಯ ರೆಡಿ ಆಗುತ್ತೆ. ಇದು ಸ್ವಲ್ಪ ಒಗ್ಗರಣೆ ತಕ್ಕೊತೀವಿ ಸಾಂಬಾರಿಗೆ. ಹಾಗೆ ಇದಕ್ಕೆ ಮಿಕ್ಸಿ ಜಾರಿಗೆ ನಾಲ್ಕೈದು ಬೆಳ್ಳುಳ್ಳಿ ಬಿಡಿಸಿರ್ತೀವಲ್ಲ ಅವನ್ನ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಮೆಂತ್ಯಕಾಳು ಒಂದು ನಾಲ್ಕು, ಹಾಗೆ ನೋಡಿರಿ ಇಷ್ಟು ಮೆಂತ್ಯಕಾಳು ಟೇಸ್ಟಾಗಿ ಬರುತ್ತೆ ಅಂತ ಮೆಣಸಿನ್ಕಾಳು, ಹಾಗೆ ಒಣಮೆಣ್ಸಿನ್ಕಾಯಿ, ನೋಡಿರಿ, ನಾಲ್ಕೈದು ಒಣಮೆಣ್ಸಿನ್ಕಾಯಿ, ಹಾಗೆ ಸಾಂಬಾರು ಪೌಡ್ರು ಒಂದು ಐದಾರು ಸ್ಪೂನು. ನೋಡಿರಿ ಯಾವ ರೀತಿಯಾಗಿ ನಾವು ಐದಾರು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮನೇಲೇ ಮಾಡಿರುವಂಥ ಸಾಂಬಾರು ಪೌಡ್ರ್ ಇದು. ಹಾಗೆ ಖಾರದ ಪುಡಿ ಒಂದು ಸ್ಪೂನು, ಯಾಕಂದರೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಈಗಾಗಲೇ ನಾವು ಒಣಮೆಣ್ಸಿಕಾಳು ಹಾಗೆ ಒಣಮೆಣ್ಸಿನ್ಕಾಯಿ ಮೆಣಸಿನ್ಕಾಳು ಹಾಕಿರೋದ್ರಿಂದ ಸ್ವಲ್ಪ ಖಾರ ಪುಡಿ ಹಾಕ್ತೀವಿ ಕಲರಿಗೋಸ್ಕರ. ಹಾಗೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಕರಿಬೇವು, ಟೊಮೊಟೊ ಬೇಯಿಸಿರ್ತೀವಲ್ಲ ಅದನ್ನು ತೊಗೊಂಡಿರ್ತೀವಿ. ಅದನ್ನೇ ಒಂದು ಸ್ವಲ್ಪ ಕೊಬ್ಬರಿ, ಅರ್ಧ ಬೌಲ್ ಕೊಬ್ಬರಿ ತುರಿದಿಟ್ಕೊಂಡಿರ್ತೀವಿ. ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದನ್ನ ಸ್ವಲ್ಪ ತೊಗೊಂಡು ಮಿಕ್ಸಿ ಮಾಡ್ಕೊಂಡು ಈ ಥರ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಕಡೆ ಒಗ್ಗರಣೆ ಇರುತ್ತಲ್ಲ ಅದಕ್ಕೆ ಕಾಳು ಬೆರಗಿಸ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ನಾವೀಗ ಅದೇ ಕುಕ್ಕರಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ಪೂನ್ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಕೊತಾ ಇದ್ದೀವಿ. ಈ ಪೇಸ್ಟ್ ಮಾಡಿರ್ತೀವಲ್ಲ ಅದಕ್ಕೆ ಕರಿಬೇವು ಹಾಕ್ಬಿಟ್ಟು ಒಂದು ಸ್ವಲ್ಪ ಪೇಸ್ಟನ್ನು ಅದಕ್ಕೆ ಹಾಕಿ ಕೈ ಆಡಬೇಕು. ಆಮೇಲೆ ನೀರು ಬಸ್ತಿರ್ತೀವಲ್ಲ ಆ ನೀರನ್ನು ಸಹಿತ ನಾವು ಇದಕ್ಕೆ ಆ್ಯಡ್ ಮಾಡಿದರೆ ನಮ್ಮ ಸಾಂಬಾರು is ready ಆಗುತ್ತೆ. ಆ ಕಡೆ ಕಾಳು ಸಹಿತನೂ ರೆಡಿ ಆಗುತ್ತೆ. ನೋಡಿರಿ ಯಾವ ರೀತಿಯಾಗಿ ಬಂದಿದೆ ಕಾಳು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮ್ಮದು ಇವತ್ತಿನ ನೈಟ್ ರೆಸಿಪಿ ಮುದ್ದೆ ಹಾಗೆ ಬಸ್ಸಾಂಬಾರು, ಕಾಳು, ಬೋಂಡ ಜೊತೆಗೆ ಯಾವ ರೀತಿಯಾಗಿದೆ ನೋಡ್ಕೊಂಡು ಬರೋಣ ಬನ್ನಿ. ನೋಡಿರಿ ತುಂಬ ಟೇಸ್ಟಿಯಾಗಿ ಬಂದಿದೆ. ಒಂದು ಟೇಸ್ಟ್ ನೋಡೋಣ, ತುಂಬ ಚೆನ್ನಾಗಿ ಬಂದಿದೆ. ನೋಡಿರಿ ಕಾಳು ಸಹಿತ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you, bye bye.